ಅಂತ ನನಗೆ ಗೊತ್ತಿದೆ ಆದಷ್ಟು ಬೇಗ ಈ ಚಾಕಿಂದ ಖಾಲಿ ಈ ಕಾರ್ಯಕ್ರಮದಲ್ಲಿ ನಾವ್ ಯಾರು ಭಾಷಣ ಮಾಡಕ್ಕೆ ಬಂದಿಲ್ಲ ಆಮೇಲೆ ನಿಮ್ಮ ಉತ್ಸಾಹದ ಮುಂದೆ ನಾವಿವತ್ತು ಭಾಷಣ ಮಾಡಕ್ ನಿಂತ್ಕೊಂಡ್ರೆ ನಾವು ವಿಲಂಗಗಳಾಗ್ತೀವಿ ಅಂತ ನನಗೆ ಚೆನ್ನಾಗ್ ಗೊತ್ತಿದೆ ನಿಮ್ಮ ಉತ್ಸವವನ್ನ ನೀವು ಎಂಜಾಯ್ ಮಾಡಿ ಪ್ರೊಫೆಸರ್ ಪಾಠ ಮಾಡಬಹುದು ಬಟ್ ಕಲ್ತ್ಕೊಳ್ಳೋ ಮಕ್ಕಳಿಗೆ ಇಂಟ್ರೆಸ್ಟ್ ಇರ್ಬೇಕು ಹಂಗೇನೆ ಸ್ವಾಮೀಜಿ ಕಾರ್ಯಕ್ರಮನ ಬಹಳ ಇಂಟ್ರೆಸ್ಟ್ ತಗೊಂಡು ಖರ್ಚು ಮಾಡಿ ಆರ್ಗನೈಸ್ ಮಾಡ್ಬೋದು ಪಾರ್ಟಿಸಿಪೇಟ್ ಮಾಡೋದು ನಿಮ್ಗೆ ಎನರ್ಜಿ ಇರಬೇಕು ನಾನು मैडम मिनिस्टर शोभा करमदा जी ಅವರಿಗೆ ಹೇಳ್ತಿದ್ದೆ ಆಪರ ಲಾಂಗ್ ಟೇಕ್ ಕಾಳಜಿ ಇಪ್ಪನ್ನಕ ಆಗಿದೆ ಫೌಂಡರ್ಸ್ ಟೇ ಐ जस्ट गिव ಯು 2 3 ಕ್ಲಿಪ್ಸ್ ಅಂಡ್ ಕ್ಲೋಸಿ ಯಾರ್ ಇಂಪಾರ್ಟೆಂಟ್ ಪರಿಎ ನಮ್ಮ ಉತ್ಸವ ಸ್ಟಾರ್ಟೆಡ್ ಡೇ ಆಫ್ ಸೆಲೆಬ್ರೇಷನ್ ಅಂತ ಲಾ ಈ ಸೆಲೆಬ್ರೇಷನ್ ಗೆ ರೀಸನ್ ಆಗಿರೋ ಪರ್ಸನ್ ಅನ್ನು ನೇ ತಿಳ್ಕೊಳಕ್ಕೆ ಟ್ರೈ ಮಾಡಬೇಕು ಚುಂದಾ आगस्ट 15 तो बड़ी पावटा आर्स पर तो क्या ना क्या ना मना आर्ट मने को अगर था किडम्स वगैरह ने ये ना आई तो अगर तेरे को अगर ट्राई मार दे इट विल बी अ लॉट ऑफ बेनिफिट्स टू यू एट सम पार्ट ऑफ योर लाइफ कॉम्पटेंस डे नो आगे दर्द तो तो स्वामी जी और ये समस्ते में कटना का व्हाट यू आर एंजॉयिंग नाउ �

ಈ ಇನ್ಸ್ಟಿಟ್ಯೂಷನ್ ಹಾಗೆ ನಾನು ನಾನು ಕಡೂರ್ ಜೊತೆ ಅಸೋಸಿಯೇಟ್ ಆಗಿದ್ದಿದ್ದು ನನ್ನ ಸೌಭಾಗ್ಯ ಬಹಳ ಜನಕ್ಕೆ ಕೂತಿರೋ ಅಂತ ಸ್ವಾಮೀಜಿಗಳಿಗೆ ಏನ್ ಕಷ್ಟ ಗುರು ಆರಾಮಾಗಿರ್ತಾರೆ ಇವತ್ತಿನ ಸಮಾಜದಲ್ಲಿ ಸ್ವಾಮೀಜಿಗಳಿಗೆ ಇರೋಷ್ಟು ಕಷ್ಟ ಬೇರೆಯವ್ರಿಗೆ ಆಗು ಇಲ್ಲ ಫಾರ್ಚುನೇಟ್ ಸ್ಟೇಟ್ ನಮ್ಮ ಮಠ ಸಂಪ್ರದಾಯ ಅಂದ್ರೆ ನಮ್ಮ ಈ ಇನ್ಸ್ಟಿಟ್ಯೂಷನ್ಸ್ ಮಧ್ಯ ಮಧ್ಯ ಇಂಗ್ಲಿಷ್ ಹೇಳ್ತಾ ಇದ್ದೀನಿ ಆಗ್ಲಿಂದ ಎಲ್ಲರೂ ಇಂಗ್ಲಿಷ್ ಮಾತಾಡ್ತಿದಾರೆ ಅದಕ್ಕೆ ಭಯ ಅರ್ಥ ಆಗ್ತಿದೆ ಅಂತಾನೆ ಕೈಯಕ್ಕೆ ನೋಡೋಣ ಅರ್ಥ ಆಗ್ತಿದ್ಯಾ ಇಲ್ ಅಂತ ನಮ್ಮ ಮಠಗಳು ನಮ್ಮ ಈ ರಾಜ್ಯವನ್ನ ಶಿಕ್ಷಣ ಮತ್ತು ಆರೋಗ್ಯದ ವಿಚಾರದಲ್ಲಿ ಧರ್ಮ ಬಿ ಧರ್ಮ ಸಂಸ್ಕೃತಿ ಬಿ ಈ ವಿಚಾರದಲ್ಲಿ ಸರ್ಕಾರಕ್ಕಿಂತ ದೊಡ್ಡ ಕೆಲಸ ಮಾಡಿ ಉಳಿಸಿದೆ ಅಂತಂದ್ರೆ ನಮ್ಮ ಮಠಗಳಲ್ಲಿ ಆದರೆ ಅದನ್ನ ಕಟ್ಟುವಾಗ ಅವರುಗಳು ಅನುಭವಿಸಿರುವಂತಹ ಸಂಕಟ ಮತ್ತು ಕಷ್ಟ ಬಹಳ ಜೊತೆಗೆ ಗೊತ್ತಿಲ್ಲ ಇವತ್ತಿನ ಮಾಡರ್ನ್ ಯುಗದಲ್ಲಿ ಸಮಾಜ ಸೇವೆ ಕೂಡ ಸ್ವಾರ್ಥ ಈ ಸೋಶಿಯಲ್ ಸರ್ವಿಸ್ ಇಸ್ ಆಲ್ಸೋ ಸೆಲ್ಫ್ ಕಾಪೋಕಿನ ಸೆಲ್ಫ್ ಸರ್ವಿಸ್ ಅಂತ ಟೈಮ್ ಅಲ್ಲಿ ಸ್ವಾಮೀಜಿಗಳ ಕಟ್ಟ ಕೊರಟಾಗ ಊರೇ ಕಟ್ಟೋದು ಊರ ಕೈ ಎಲ್ಲಾಗತ್ತೆ ಊರ್ ಬೇಕು ಸ್ವಾಮೀಜಿ ಆದವ್ರಿಗೆ ಆಸೆ ಯಾಕೆ ಅಲ್ಲಿ ಜಮೀನ್ ಬೇಕು ಇಲ್ಲಿ ಯಾಕೆ ಬಿಲ್ಡಿಂಗ್ ಬೇಕು ಅಲ್ಲಿ ಯಾಕೆ ದುಡ್ಡೆತ್ ಬೇಕು ಇಲ್ಲಿ ಯಾಕೆ ಡೆತ್ ಬೇಕು ಇವೆಲ್ಲ ನಾನ್ ಕೇಳಿಸ್ಕೊಂಡಿದ್ದೀನಿ ಇವೆಲ್ಲ ಕೇಳಿಸ್ಕೊಂಡಿದೀನಿ ಮತ್ ಅವ್ರು ಎಷ್ಟೋ ಸರಿ ಅದನ್ನ ಯಾಕೆ ಕೇಳಿಸ್ಕೊಳಲ್ಲ ಅಂತ ಹೇಳಿದ್ದು ಕೇಳಿಸ್ಕೊಂಡಿ ಸೊ ಸಮಾಜ ಸೇವೆ ಮಾಡುವಾಗ ನಿಮಗೆ ಹೇಳ್ತಾ ಇದ್ದೀನಿ ಯಂಗರ್ ಜನರೇಷನ್ ಅದೇನಾದ್ರೆ ಯಾಕಪ್ಪ ವಿಷಲ್ ತಕ್ಷಣ ವಿಷಲ್ I tell you one thing today. We are very fortunate to be in institutions like this. We need that you watch your head well. All you have to do is remember the institution and the people behind it. Maybe it will inspire you to do something. In a big way or a small way, it doesn't matter. I'm pretty confident that it will inspire all of you. Our inspiration goes by the institutions alone. ನಾವು ಭಾಗಿಯಾಗಬೇಕು ನಾನು ಆ ಕಾರಣಕ್ಕೋಸ್ಕರನೇ ಇಲ್ಲಿಗೆ ಇವತ್ತು ಬಂದಿದ್ದೀನಿ ಸ್ವಾಮೀಜಿ ಕಟ್ಟಿರೋ ಒಂದು ಇನ್ಸ್ಟಿಟ್ಯೂಷನ್ ಯಾವ ಲೆವೆಲ್ ಬಂದಿದೆ ಅಂತ ನೋಡಿ ಇಟ್ಸ್ ಡ್ಯಾಮ್ ಈಸಿ ಟು ಬಿಲ್ಡ್ ಎಂಪೈರ್ಸ್ ಅನ್ನ ಸಾಮ್ರಾಜ್ಯಗಳನ್ನ ಕಟ್ಟೋದು ಕಷ್ಟ ಇಲ್ಲ ಸಾಮ್ರಾಜ್ಯಗಳನ್ನ ಉಳಿಸೋದು ಬಹಳ ಕಷ್ಟ ಇದೆ ಅಂತ ಬಹಳ ಜನ ಕಾರಣ ದೊಡ್ಡವರು ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಹೋಗಿದ್ದಾರೆ ನಿಜ ಆದ್ರೆ ಅದನ್ನ ಉಳಿಸೋದ್ರಲ್ಲಿ ಈಗಿನವರ ಕೆಲಸಾನು ಕಡಿಮೆ ಅಲ್ಲ ಅದರಲ್ಲೂ ಬಿ ವೆರಿ ಲಕ್ಕಿಂತ ಹಾಕಿದ್ರು ಈ ಯಾವ ಸಾಮ್ರಾಜ್ಯವನ್ನು ಉಳಿಸಕ್ಕೆ ಕಷ್ಟಪಡ್ತಿದ್ದಾರೆ ಅಂತ ಹೋಗ್ಬಿಡೋದು ನಿಮ್ ಬಹಳ ಜನಕ್ಕಿಂತ ತುಂಬಾ ಚೆನ್ನಾಗಿ ಓದಿರೋರು ಹೇಗೆ ಪ್ರದಾಸಕ್ उटन so से बरे उत्सव एंजॉय मारतीनी ಅಂತಂದ್ರೆ ಫೈ ಸ್ಟ್ಯಾಂಡರ್ಡ್ ಸಾಕುತಿವಿ ಲೈಫ್ ಅಲ್ಲಿ ಆದಾಗ್ ಬರ ಅಂತ ಕೊಡಿವಿ ಗॉड ब्लेस ಆಡಾಪು ನಿಮ್ಮ ಉತ್ಸವ ಚೆನ್ನಾಗಿ ನಡೆಯಲಿ ಜಾಸ್ತಿ ಮಾತಾಡೋದನ್ನ ಗೊತ್ತು ಬಿಡೋ ಬಿಡಿ ಸಪ್ಪಳ ಇದ ಅಂತ ಅದಕ್ಕೆ ನಾನು ಹೋಗ್ಬಿಟ್ಟು ತರ ಸಮಯ ಹೋಗಿ ಬರ್ತೀನಿ ಕರೆದಿವಿ ಬಾರೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ નિશ્ಚಿತ